ಅದೇ ಥರ ಶಿವರಾಮು ಇನ್ನೊಂದು ಜನ ಉತ್ಪ ಉತ್ಪತ್ತಿ ಆಗಲಿ ಅನ್ನೋದು ನನ್ನ ಒಂದು ಕೋರಿಕೆ. ಹಾಗಾಗಿ ಅವರ ಸ್ಮರಣಾರ್ಥಕವಾಗಿ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀನಿ. ತಮ್ಮಿಂದ ಏನು ಒಂದು ರೂಪಾಯಿನ ಎಕ್ಸ್ಪೆಕ್ಟೇಷನ್ ಮಾಡಲ್ಲ. ನಾವೇ ಪ್ರಾಧ್ಯಾಪಕರಿಗೆ ಅವ್ರಿಗೆ ಗೌರವಯುತವಾಗಿ ಏನು ಕೊಡಬೇಕು ಅಂತ ಕೊಡ್ತೀವಿ. ನೀವು ಇದನ್ನು ಸದುಪಯೋಗ ಪಡಿಸ್ಕೊಳ್ಳಿ ಅಂತ ನಾನು ಕೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ. ಆಮೇಲೆ ಹೆಚ್ಚು ವಿದ್ಯಾರ್ಥಿಗಳು ಕಲಿಯೋಕ್ಕೋಸ್ಕರ ಬರಬೇಕು. ಸುಮ್ಮನೆ ನಾವು ಕರೆದಿದ್ದೀವಿ ಕಾಟಚಾರಕ್ಕೆ ಬಂದರೆ ಅದು ಪ್ರಯೋಜನ ಆಗಲ್ಲ. ದಿನಕ್ಕೆ ಎರಡು ಗಂಟೆ ಕ್ಲಾಸ್ ಮಾಡ್ತಾರೆ, ಸಂಜೆ ಐದರಿಂದ ಏಳು, ಎಲ್ಲರಿಗೂ ಅನುಕೂಲ ಆಗಲಿ ಅಂತ ಮಾಡಿರೋದು. ಆಲ್ಮೋಸ್ಟು ಸುಮಾರು ಪೊಲೀಸು ಕೊಲೀಗ್ಸ್ ಎಲ್ಲ ಹೇಳೋರೆ ಬರ್ತೀವಿ ಅಂತ. ಇವತ್ತು ಬರೋಕ್ಕಾಗಿಲ್ಲ ಅವ್ರು, ನಾಳೆ ಬರ್ತಾರಂತ. ದಯವಿಟ್ಟು ನೀವು ಕೂಡ ಒಂದು ಒಳ್ಳೆಯ ವಿದ್ಯಾಭ್ಯಾಸನ ತಗೊಂಡು ಒಂದು ಉತ್ತಮ ರೀತಿಯಲ್ಲಿ ಜನಗಳಿಗೆ ಸೇವೆ ಕೊಡುವಂಥ ಮನಸ್ಥಿತಿ ಇಟ್ಕೊಂಡು ನೀವು ಈ- ಈ ಒಂದು ನಾವು ಕೊಡುವಂಥ ಸೇವೆನ ಸದುಪಯೋಗ ಪಡಿಸ್ಕೋಬೇಕು. ನೀವೆಲ್ಲರೂ ಎಲ್ಲರೂ ಪಾಸಾಗಿ ಎಲ್ಲರೂ ಉದ್ಯೋಗಕ್ಕೆ ಬಂದರೆ ನಮ್ಗೆ ಅದಕ್ಕಿಂತ ಖುಷಿ ಇನ್ನೇನು ಬೇಡ. ಬಟ್ ಯಾರೋ ಒಬ್ಬರಾದ್ರೂ ಕೂಡ ನಮ್ಗೆ ಖುಷಿ ಆಗುತ್ತೆ. ಇದನ್ನು ಸ ದಯವಿಟ್ಟು ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ನಿಮ್ಗೆ ಹೆಚ್ಚುವರಿ ವಿಚಾರ ಬೇಕು, ನನ್ನ ನಂಬರ್ ಹಾಕಿ ಕಾಲ್ ತಗೊಳ್ಳಿ ನಂಬರು. ನಾನು ಇನ್ನೂ ಮೂರು ಜನ ಲೆಕ್ಚರ್ದು ಡೀಟೇಲ್ ತಗೊಂಡು ಯಾವ ಟೈಮ್ ಬರ್ತಾರೆ ಏನೋ ಹೇಳ್ತೀನಿ ನಿಮಗೆ. ನೀವು ಆದಷ್ಟು ನಿಮ್ಮ ಸ್ನೇಹಿತರು.
ಇದರ ಜೊತೆ ಜೊತೆಗೇನೆ ನಾನು ಹದಿನೇಳು ವರ್ಷಗಳಿಂದ ಹಲವಾರು ಸ್ಪರ್ಧಾತ್ಮಕ ಕೇಂದ್ರಗಳಲ್ಲಿ ಉಪನ್ಯಾಸಕನಾಗಿ, ಪ್ರಾಧ್ಯಾಪಕನಾಗಿ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಪಾಠವನ್ನ ಮಾಡ್ತಾ ಇದ್ದೀನಿ. ಮುಖ್ಯವಾಗಿ ಬೆಂಗಳೂರಿನ ಜಿ ವಿ ಎಂ ಪಿ ಟ್ಯುಟೋರಿಯಲ್ಸ್ನಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಪಾಠವನ್ನ ಮಾಡ್ತಿದ್ದೀನಿ, ಉಪನ್ಯಾಸ ನೀಡ್ತಿದ್ದೀನಿ. ಹಾಗೇನೆ ಮೈಸೂರಿನ ಆ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದಲ್ಲಿ K A S, I A S, S D A, F D A ಮುಂತಾದ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ನಾನು ಪ್ರಾಧ್ಯಾಪಕನಾಗಿ ಕೆಲಸವನ್ನ ಮಾಡ್ತಿದ್ದೀನಿ. ಜೊತೆಗೆ ಆಗ್ಲೇನೆ ಹೇಳಿದಾಗೆ ಕೆ ಶಿವರಾಮ್ರವರು ಗುರುತಿಸಿಕೊಂಡಿದ್ದಂತಹ ಜ್ಞಾನಬುದ್ಧಿ ಸಂಸ್ಥೆಯಲ್ಲಿ ನಾನು ಸಹ ಕಳೆದ ಐದಾರು ವರ್ಷಗಳಿಂದ ಇವತ್ತಿನವರೆಗೆ ಈ ಕ್ಲಾಸ್ ಇರೋದು ಅಲ್ಲೇ ಆರು ಗಂಟೆಗೆ ನನ್ನ ಕ್ಲಾಸ್ ಇದೆ, ಅಲ್ಲಿ ಒಂದು ಎಂಬತ್ತು ಜನ ಹುಡುಗರು ಬಂದಿರ್ತಾರೆ. ಹಾಗಾಗಿ ಆ ಸಂಸ್ಥೆಯಲ್ಲೂ ನಾನು ಏನೋ ಜ್ಞಾನಬುದ್ಧಿ ಸಂಸ್ಥೆಯಲ್ಲಿ ಉಪನ್ಯಾಸಕನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಯಾರೇ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನ ಎದುರಿಸಬೇಕಾದ್ರೆ ಯಾವ ರೀತಿ ನಾವು ತಯಾರಿ ನಡೆಸಬೇಕು ಅನ್ನೋದ್ರ ಬಗ್ಗೆ ಕೆಲವು ಟಿಪ್ಸ್ ಅನ್ನ ಎಷ್ಟಾಗುತ್ತೋ ಒಂದು ಐದು ನಿಮಿಷದಲ್ಲಿ ಅಷ್ಟನ್ನ ಹೇಳಿ ಮುಂದಕ್ಕೆ ಹೋಗ್ತೀನಿ. ಮೊದಲನೇದು, ನಾವೆಲ್ಲರೂ ಅಳವಡಿಸ್ಕೊಳ್ಬೇಕಾಗಿರೋದು ಧನಾತ್ಮಕ ಚಿಂತನೆಯನ್ನ, ಅಂದ್ರೆ ಪಾಸಿಟಿವ್ ಥಿಂಕಿಂಗ್. ಅಂದ್ರೆ ಯಾವಾಗ್ಲೂ ನನ್ನ ಕೈಯಲ್ಲಿ ಆಗಲ್ಲ ಅಂತ ಅನ್ಕೊಳಕ್ ಹೋಗ್ಲೇಬಾರ್ದಂತೆ, ನನ್ನ ಕೈಯಲ್ಲಿ ಆಗೇ ಆಗುತ್ತೆ, ನಾನು ಮಾಡೇ ಮಾಡ್ತೀನಿ ಅನ್ನುವ ಧನಾತ್ಮಕ ಚಿಂತನೆಯನ್ನ ರೂಢಿಸ್ಕೊಳ್ಬೇಕು. ನಾನು ಎಸ್ ಡಿ ಎ ಎಕ್ಸಾಮ್ ಬರ್ದಾಗ ಎರಡ್ ಸಾವಿರದ ಎಂಟರಲ್ಲಿ ಎಸ್ ಡಿ ಎ ಎಕ್ಸಾಮ್ ಬರ್ದಾಗ ಐದು ಲಕ್ಷದ ಮೂವತ್ತಾರು ಸಾವಿರ ಜನ ಬರ್ದಿದ್ರು. ಐದು ಲಕ್ಷದ ಮೂವತ್ತು ಸಾವಿರ ಜನ. ನಾನೇನಾದ್ರೂ ನೆಗೆಟಿವ್ ಥಿಂಕಿಂಗ್ ಅಂದ್ರೆ ನನ್ನ ಕೈಯಲ್ಲಿ ಆಗಲ್ಲ ಅನ್ಕೊಂಬಿಟ್ಟಿದ್ರೆ ಆಗ್ತಾನೆ ಇರ್ಲಿಲ್ಲ. ಅದ್ರಲ್ಲಿ ನಂದು ಮುನ್ನೂರನೇ ರ್ಯಾಂಕ್ ಬಂತು. ಯಾವಾಗ್ಲೂ ಸಹ ಧನಾತ್ಮಕ ಚಿಂತನೆಯನ್ನ ಅಳವಡಿಸ್ಕೊಂಡ್ರೆ ಮಾತ್ರನೇ ನನ್ನ ಕೈಯಲ್ಲಿ ಆಗೇ ಆಗುತ್ತೆ, ನಾನು ರ್ಯಾಂಕ್ ಬಂದೇ ಬರ್ತೀನಿ, ಇರುವ ಹುದ್ದೆಗಳಲ್ಲಿ ನನ್ಗೊಂದು ಹುದ್ದೆ ಸಿಕ್ಕೇ ಸಿಗುತ್ತೆ ಅಂತ ಮನಸ್ಸನ್ನ ಧನಾತ್ಮಕವಾಗಿ ಅಳವಡಿಸ್ಕೊಂಡ್ರೆ ಮಾತ್ರ ಯಶಸ್ಸು ಸಿಗುತ್ತೆ. ಎರಡನೇದು ಸತತ ಅಭ್ಯಾಸ. ಸತತವಾಗಿ ಅಭ್ಯಾಸ ಮಾಡ್ಬೇಕು. ಏನೇ K A S exam, F F D A, S D A, I A S ಯಾವುದೇ ಪಾಸ್ ಮಾಡ್ಬೇಕಾದ್ರೂ ದಿನಕ್ಕೆ ನೀವು ಹತ್ತು ಗಂಟೆ ಓದ್ಬೇಕು. ಎಂಟರಿಂದ ಹತ್ತು ಗಂಟೆ ಟೈಮ್ ಟೇಬಲ್ ಮಾಡಿಕೊಂಡು ಓದ್ಬೇಕಾಗುತ್ತೆ. ಐವತ್ತೈವತ್ತು ನಿಮಿಷದ್ದು ಒಂದೊಂದು ಅವರ್ ಟೈಮ್ ಟೇಬಲ್ ಮಾಡ್ಕೊಂಡು.
ಹಲವಾರು ಕಾರ್ಯಕ್ರಮಗಳನ್ನ ಜನಪರವಾದಂಥ ಸಾಮಾಜಿಕವಾದ ಬದ್ಧತೆಯನ್ನು ಇಟ್ಟುಕೊಂಡು ಅನೇಕ ಕಾರ್ಯಕ್ರಮಗಳನ್ನ ಮಾಡ್ತಾ ಬಂದಿದ್ದಾರೆ.
Nanjangudu ಏನು ಶಾಖೆ ಛಲವಾದಿ ಮಹಾಸಭಾ ಈ ಥರ ಒಂದು ಕಾರ್ಯಕ್ರಮ ಮಾಡಬೇಕಾದ್ರೆ ಬಹುಶಃ ಒಬ್ಬ ವ್ಯಕ್ತಿ ಯಾವುದೋ ಒಂದು ಸಂದರ್ಭಗಳಿಟ್ಕೊಂಡು ಮಾಡ್ಲಿಕ್ಕೆ ಸಾಧ್ಯತೆ ಭಾಳ ಕಮ್ಮಿ. ಯಾಕೆ ನಾನು ಒಬ್ಬ ಸಂಘಟನೆ ಇದ್ಕೊಂಡು ಚಳವಳಿ ಇದ್ಕೊಂಡು ಮಾಡಬೇಕಾದ್ರೆ ಅದಕ್ಕೆ ಒಂದು ಹಿನ್ನೆಲೆ ಬೇಕು. ಆ ಹಿನ್ನೆಲೆನೇ ದಿವಂಗತ ಕೆ ಶಿವರಾಮ್ ಅವರು ನಾನು ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಅವರ ಒಂದು ಏನು ದೂರದೃಷ್ಟಿ, ದಲಿತರು, ಜೀವ ಬಡ ಬಡ ಬಡವರು, ದೀನದಲಿತರು, ಅಸಂಘಟಿತ ಕಾರ್ಮಿಕರು ಇಂಥವ್ರ ಬಗ್ಗೆ ಅಪಾರವಾದಂಥ ಕಾಳಜಿಗಳನ್ನ ಇಟ್ಕೊಂಡು ಅವರು ತಮ್ಮ ಜೀವಿತಾವಧಿ ಗಂಟಲು ಸಾಕಷ್ಟು ಸ ಸರ್ಕಾರಿ ಉದ್ಯೋಗದಲ್ಲಿ ಇದ್ಕೊಂಡು ಅದು ಒಂದು ಸಾರ್ವಜನಿಕ ಸೇವೆಯಲ್ಲಿ ಇದ್ಕೊಂಡು ಹೋರಾಟವನ್ನೇ ಮಾಡ್ಕೊಂಡು ಬಂದಂಥವ್ರು. ಇಂಥ ಒಂದು ಮಹಾನಾಯಕರ ಒಂದು ಸ್ಮರಣಾರ್ಥ ಏನು ನಮ್ಮ ಸಮುದಾಯ ನಮ್ಮ ಇದು ನೋಡಿ, ಇದು ನನ್ನ ಮೊನ್ನೆ ದಿನ ನಾನು ಅವ್ರ ಪರವಾಗಿ ನಾನು ಅನೇಕ ಕಚೇರಿಗಳಿಗೆ ಅವ್ರ ಹತ್ರ ಯಾರು ನಾನು ಕಾಂಟ್ರಿಬ್ಯೂಷನ್ ಕೇಳೋಕೆ ಹೋಗಿರಲಿಲ್ಲ. ನಾನು ಸುಧಾ ಅದಕ್ಕಾಗಿ ನಾನು ಹೋದೆ. ನೀವು ನಿಮ್ಮ ಸ್ನೇಹಿತರು ಮತ್ತು ನಿಮ್ಮ ಹಿತೈಷಿಗಳು, ನಿಮ್ಮ ಮಕ್ಕಳು ಯಾರು ಇದ್ದರೆ ಈ ಒಂದು ಸ ಉಪಯೋಗನ ಬಳಸ್ಕೊಳ್ಳಿ ಅಂತ ಎಲ್ಲ ಕಚೇರಿಗಳು ಪಾಂಪ್ಲೆಂಟ್ನ ಕೊಟ್ಟು ಅವರ ಇನ್ವೈಟ್ ಪೊಲೀಸ್ ಇಲಾಖೆಯನ್ನು ಉದಾರಿ ಕೂಡ ಅಲ್ಲೂ ಸುಧಾ ಹೋಗಿ ಕೇಳಿದಂಥದ್ದು. ಆ ಉದ್ದೇಶ ಎಷ್ಟು ಚೆನ್ನಾಗಿದೆ ಅಂತಂದರೆ ಅನು ಅನೇಕರಿಗೆ ಯು ಪಿ ಎಸ್ ಸಿ ಮಾಡಬೇಕು ಮತ್ತು ಕೆ ಎ ಎಸ್ ಮಾಡಬೇಕು, ನಾವು ಉನ್ನತವಾದ ಉದ್ಯೋಗಗಳನ್ನ ಅನ್ಸ ಅಲಂಕರಿಸಬೇಕು ಅನ್ನೋ ಮನೋಭಾವ ಇರ್ತದೆ. ಆದರೆ ಅವರಿಗೆ ಸೌಲಭ್ಯಗಳಿಲ್ಲ. ಕೆಲವೊಂದು ಕಡೆ ಹೋಗ್ಬೇಕಾದ್ರೆ ಕನಿಷ್ಠ ಹಣವನ್ನು ಕೊಟ್ಟು ನಾವು ಹೋಗಬೇಕು ಬಡವರಿಗೆ. ಅಂಥ ಬಡವರಿಗೆ ಇದು ಬಹಳ ಅನುಕೂಲ ಆಗ್ತದೆ. ಹಾಗಾಗಿ ಮಾನ್ಯ ನಮ್ಮ ರಾಮನಗರದ ಹೋರಾಟದ ಒಡನಾಡಿ ಹೇಳ್ದಂಗೆ ತಾವೆಲ್ಲರೂ ಸುಧಾ ಇಂಥ ಒಂದು ಅವಕಾಶಗಳನ್ನ ಬಳಸ್ಕೊಂಡು ಸಂಘಟನೆಗೆ ಹೆಸರು ಕೀರ್ತಿ ಕೊಡೋದಕ್ಕಿಂತ ನೀವು ಹೆಸರು ಕೀರ್ತಿ ಕೇಸರಿ ಕೀರ್ತಿವಂತರಾಗಿ ಅಂತ ನಾನು ಆಶಿಸ್ತಾ ನನಗೆ ಮಾತನಾಡೋಕ್ಕೆ ಅವಕಾಶ ಮಾಡಿಕೊಟ್ಟಂಥ ಎಲ್ಲರಿಗೂ.